ಮತ್ತೆ ಎದಕ್ಕೆ ಬಂದೆವು?
ಇಲ್ಲ, ಅದೇ ಹೆಂಗಿದೆ ಪರಿಸ್ಥಿತಿ? ಪರಿಸ್ಥಿತಿ ಹೆಂಗಿದೆ?
ಈಗ ಯಾಕೆ ಹೊಳಿ ದಂಡಿಗೆ ಎದಕ್ಕೆ ಬರ್ತಾರೆ?
ಪ್ರಾಬ್ಲಮ್ ಇಲ್ಲ. ಈಗ ಮಹಾರಾಷ್ಟ್ರದಿಂದ ಒಂದು ಲಕ್ಷ ಕ್ಯೂಸೆಕ್ಸ್ ನೀರು ಬರೈತ್ರಿ.
ಹಾಂ,
ಮಹಾರಾಷ್ಟ್ರದ ಒಂದು ಲಕ್ಷ ಕ್ಯೂಸೆಕ್ಸ್ ನೀರು ಬರೈತ್ರಿ ಕರ್ನಾಟಕ.
ಮಹಾರಾಷ್ಟ್ರದಿಂದ ಒಂದು ಪೀಸಸ್ ನೀರು ಬಂದ್ರೂ ಆಲ್ಮಟ್ಟಿಯಿಂದ ಒಂದು ಪೀಸಸ್, ಒಂದು ಲಕ್ಷ ಪೀಸಸ್ ನೀರು ಹೊಂಟಿದಾವೆ, ಗೊತ್ತೈತಿ.
ಹ್ಞೂ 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 ಹ್ಞೂ
ಈಗ ನಾನಾ ಅದೇನಲ್ಲಿ ಬಾಗಲಕೋಟೆ ಬಿಜಾಪುರ ಜಿಲ್ಲಾಗ ನಾನಾ ಅದೇನಿ. ಈಗ ಒಂದು ಕೋಟಿ ಐದು ಲಕ್ಷ ಪೀಸಸ್ ನೀರು ಬಿಟ್ಟಿದ್ದೇವೆ.
ಹ್ಞೂ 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 ಹ್ಞೂ
ಆಲ್ಮಟ್ಟಿಯಿಂದ ಇದಕ್ಕೆ ಕೆಳಗೆ ನೀರು ಬಿಟ್ಟಿದ್ದೆವು.
ಹ್ಞೂ ಹ್ಞೂ ಅದೇ.
ಅಲ್ಲಿ ಮಾಪುರಿಯಲ್ಲಿ ಆಗ್ತೈತಿ.
ಹ್ಞೂ
ನೀನು ಕಲ್ಲೊಳಗೆ ಅಂಗಡಿಗೆ ಬಂದೇನಿ.
ಹ್ಞೂ ಹ್ಞೂ
ಇವತ್ತು ನಾಲ್ಕೂರು ವಿಸಿಟ್ ಮಾಡ್ತೀವಿ.
ಹ್ಞೂ ಹ್ಞೂ ಅದೇ ಒಟ್ಟು ಪ್ರವಾಹದ ಪರಿಸ್ಥಿತಿ ಇಲ್ಲ ಅಂತ, ಪ್ರವಾಹದ ಪರಿಸ್ಥಿತಿ ಇಲ್ಲ ಅಂತ, ಪ್ರವಾಹದ ಪರಿಸ್ಥಿತಿ ಇಲ್ಲ ಅಂತಾರೆ.
ಹಾಂ, ಈಗ ಸದ್ಯರೇ ಇಲ್ಲ, ಮುಂದೆ ಏನಾಗ್ತೈತಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಸದ್ಯದ ಪರಿಸ್ಥಿತಿರೇ ಇಲ್ಲ, ಇನ್ನು ಮುಂದೆ ಏನಾಗ್ತೈತಿ ನೋಡಬೇಕು.
ಈ ಬೋಟ್ಗಳ ವ್ಯವಸ್ಥೆ ಇಟ್ಕೊಂಡಿದ್ದೀರಿ, ಬೋಟ್ಗಳ ವ್ಯವಸ್ಥೆ ಇಟ್ಕೊಂಡಿದ್ದು ಹೊಳಿದ್ದೀನಿ.
ಏನೋ ಬೋಟ್
ಹ್ಞೂ ಎಟ್ಟು ಎಷ್ಟು ಟೋಟಲ್ ಟೋಟಲ್ ಎಟ್ಟು ಮಾಡಿದ್ರಿ?
ಎರಡು ಬೋಟ್ ಯಾಕೆ
ಈ ಟೋಟಲ್ ಎಟ್ಟು ಮಾಡಿದ್ರಿ ಹೊಳಿದ್ದೀನಿ? ಎಟ್ಟು ಎಟ್ಟು ಊರಿಗೆ ಎಟ್ಟು ಮಾಡಿದ್ರಿ?
ಎಲ್ಲ ಊರಿಗೆ ಮಾಡಿದ್ವಿ,
ಇಲ್ಲ ಅಂದ ಎಷ್ಟು ಬೋಟ್?
ಎಲ್ಲ ಊರಿಗೆ ಮಾಡಿದ್ವಿ. ಎಲ್ಲೆಲ್ಲಿ ಮಾಪುರ್ ಬರ್ತೈತಿ ಆ ಊರಿಗೆಲ್ಲ ಮಾಡಿದ್ವಿ.
साईडला ते पिचिंग केलं की वरनं घालून येताना ते बेड टाकलेलं ते उंच झालं आणि साईडला नंतर टाकलं की पिचिंग ते हे झालेलं बॅरेज झालं, बॅरेजला काय नाही.
ಬ್ಯಾರೆ झालं का नाही?
ते पिलर ते ना.
ಕೂತಂಗ್ ಮಾಡು.
ಹಾಂ ಸರ್,
ಇಲ್ಲಿಂದೇನು ಬೇಡ,
ಆ
ಜಾಕ್ವೆಲ್ದಿಂದ ಆ ಕಡೆ ತಗೋ.
ಆ ಕಡೆ ಹಳ್ಳಿ ಅದು ಮಾಡಿ.
ಜರ ಜರ ಹೊಳಿ ಕಾಣ್ಬೇಕು, ಈ ಕಡೆ ಬರಲ್ಲ. ಜರ ಜರ ಈ ಕಡೆ ಹೊಳಿ ಕಾಣಂಗಿಲ್ಲ, ಹೊಳಿ ಕಾಣಬೇಕು.
ಸರಿ ಸರಿ ಸರಿ, ಈ ಕಡೆ ಸರಿ.
ಹಾ,
ಜಾಕ್ವೆಲ್ದಿಂದ ಆ ಕಡೆ ತಗೋ.
ಹಂಗತ್ತೆ ಹೊರಲ್ಲ. ಹೊಳಿ ಕಾಣ್ತಿದ್ರಲ್ಲ, ಹೊಳಿ ಮಾಡ್ತಾ ಗೊತ್ತಾಗುತ್ತೆ.
ಆಮ್ಯಾಗ ಜಾಕ್ವೆಲ್ದಿಂದ ಆ ಕಡೆ ತಗೊಂಡು ರಸ್ತಾ ಅಟ್ ಮಾಡ್ಕೋಬೇಕು. ಕೊಡ್ತಾರೇನು ರಸ್ತಾ?
ಹಾ, ಏತ್ರಿ ರಸ್ತಾನೇ ಏತ್ರಿ ಇಲ್ಲಿ, ರಸ್ತಾನೇ ಏತ್ರಿ ಇಲ್ಲಿ, ಮುಳುಗಿತ ಅದು ಏತ್ರಿ ರಸ್ತಾ.
ಅದು ಅದ ಘಾಟು ಮತ್ತು ರಸ್ತೆ ನಿರ್ಮಾಣ ಒಂದು ಕೋಟಿ ರೂಪಾಯಿ. ಅಲ್ಲಿ ಅಲ್ಲಿ ಘಾಟ್ ಮಾಡ್ರಿ, ದೊಡ್ಡದು ಮಾಡ್ರಿ ಘಾಟ್, ಸ್ಟೆಪ್ ಬೈ ಸ್ಟೆಪ್. ಅಲ್ಲಿಂದ ರೋಡ್ ಮ್ಯಾಗ ಬರ್ಬೇಕು. ಈಗ ರಾಡೇನ್ ಬರ್ಬೇಕಾಗ್ತೈತಿ, ಅದನ್ನ ತಯಾರು ಮಾಡ್ಬೇಕು. ಆ ಮೀಟಿಂಗ್ ದಿವಸ ಹೇಳ್ತೇನೆ.
ಸರಿ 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 ಸರಿ.
ಈ ಗಾರ್ಡನ್ಗಳು ತಯಾರು ಅದು ಎवढं झालंय की नाही? ರೊಕ್ಕನೂ ಕೊಟ್ಟಿದ್ದೀವಿ, ಎಲ್ಲಾನ ಆಗೈತಿ.
ಸೈಡ್ ಹಾಕಿ, ಸೈಡ್ ಹಾಕಿ ಜರ.
ಬೋಟ್ ಇರ್ಲಿ ನಿಂದು.
ಏ ಕೋಡಿ.
ಜರ ಇಂದ ಗೋಬನ ಜರ. ಹಾ ಹಾ ಅಡ್ರಕಂದ್ರೆ ಎಲ್ಲ ಖಾಲಿ ಸಾಂಬ ತಿಕಡ ಸುರೇಶ್ ಹಚ್ಚಿಲ್ಲ ಇದು ಹೊಳಿ ಖಾನ ನಂಗೆ. ಅರೆ ಈ.
ಇಲ್ಲಿ ಪತ್ರ ತಯಾರು ಮಾಡು. ಇಲ್ಲಿ ನಾವು ಬೋರ್ಡ್ ಕೊಟ್ಟಿರೋ ಬೋರ್ಡ್ ಫೋಟೋ ಘಾಟದಾಗ ನಿಂದ್ರದ ನೀರ ನೀರು ಮ್ಯಾಗ ಬರ್ಬೇಕಾಗ್ತೈತಿ. ಘಾಟ್ ಒಂದು ಘಾಟ್.
ರೊಕ್ಕ ನೀನು काळजी आम्हाला हा वो पैसे दिला त्याला ता- चालू कर थोडा ते वरच्या.
गेलाय त्याच्यावर. बेंगळूर गेलाय बघा.
मग.